ನೂತನ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಚಾಲಕನ ನಿಯಂತ್ರಣ ತಪ್ಪಿದಂತ KSRTC bus ಡಿವೈಡರ್ಗೆ ಡಿಕ್ಕಿ ಹೊಡೆದು ಆನಂತರ ಹಳ್ಳಕ್ಕೂ ಕೂಡ ನುಗ್ಗಿರುವಂತದ್ದು. ನಾನಿವಾಗ ಸ್ಥಳದಲ್ಲಿದ್ದೀನಿ. ನನ್ನ ಹಿಂಭಾಗದ ದೃಶ್ಯದಲ್ಲಿ ಏನ್ ಕಾಣ್ತಾ ಇದೆ, ಈ ಒಂದು ಸ್ಥಳ Mandya ತಾಲೂಕಿನ ರಾಗಿಮುದ್ದಳ್ಳಿ ಗೇಟ್ ಬಳಿ ಕಂಡು ಬರ್ತಾ ಇರುವಂತದ್ದು. ಬೆಂಗಳೂರಿನಿಂದ ಮೈಸೂರಿಗೆ ಈ ಒಂದು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಹೋಗ್ತಿದ್ದಂತ KSRTC bus ಸಾಕಷ್ಟು ವೇಗವಾಗಿ ಹೋಗ್ತಿತ್ತು. ಆದ್ರೆ ಚಾಲಕನ ನಿಯಂತ್ರಣ ತಪ್ಪಿದಂತ ಹಿನ್ನೆಲೆಯಲ್ಲಿ ರಸ್ತೆ ಎಡಭಾಗದಲ್ಲಿದ್ದಂತ ಸಾಕಷ್ಟು ತಡೆಗೋಡೆಗೆ ಕೂಡ ಗುದ್ದಿರುವಂತದ್ದು ದೃಶ್ಯದಲ್ಲಿ ಕೂಡ ನೋಡ್ಬೋದು. ಯಾವ ರೀತಿಯಲ್ಲಿ ಕೂಡ ಈ ಒಂದು ತಡೆಗೋಡೆಗಳು ಚಿಲ್ಲಾಪಿಲ್ಲಿ ಆಗಿರುವಂತದ್ದು. ಸಾಕಷ್ಟು ವೇಗವಾಗಿ ಈ ಒಂದು KSRTC bus ಬರ್ತಾ ಇತ್ತು. ಆ ಒಂದು ವೇಗದ ಮಿತಿ ಕೂಡ CC ಕ್ಯಾಮ್ರಾದಲ್ಲಿ ಕೂಡ ರೆಕಾರ್ಡ್ ಆಗಿದೆ. ದೃಶ್ಯದ ನೋಡಿದ್ರೆ ಗಮನಿಸಿದ್ರೆ ಕೂಡ ಗೊತ್ತಾಗುತ್ತೆ. ಎಲ್ಲ ಅಂದ್ರೆ ತಡೆಗೋಡೆಗಳೆಲ್ಲವೂ ಕೂಡ ಬಸ್ ಗುದ್ದಿದಂತ ಪರಿಣಾಮ ಸಂಪೂರ್ಣವಾಗಿ ಮುರಿದು ಬಿದ್ದಿದೆ. ಈ ಒಂದು ಡಿವೈಡರ್ಗೆ ಡಿಕ್ಕಿ ಹೊಡೆದಂತ KSRTC bus ಆ ನಂತರದಲ್ಲಿ ಒಂದು 50 ಮೀಟರ್ ದೂರದಲ್ಲಿ ಒಂದು ಹಳ್ಳ ಇದೆ, ಆ ಒಂದು ಹಳ್ಳಕ್ಕೆ ಹೋಗಿ ಬಿದ್ದಿರುವಂತದ್ದು. ಅಂದ್ರೆ ಸಾಕಷ್ಟು ವೇಗವಾಗಿ ಒಂದು KSRTC bus ಬರ್ತಾ ಇತ್ತು. ಈ ಒಂದು ಬಸ್ ನಲ್ಲಿ ಸುಮಾರು ಒಂದು 25ರಿಂದ 30 ಜನ ಇದ್ರು ಅಂತಲೂ ಕೂಡ ತಿಳಿದು ಬರ್ತಾ ಇದೆ. ವೇಗವಾಗಿ ಬಂದಂತ ಹಿನ್ನೆಲೆಯಲ್ಲಿ ಡಿವೈಡರ್ಗೆ ಗುದ್ದಿದ ನಂತರದಲ್ಲಿ ಸರ್ವಿಸ್ ರಸ್ತೆಯಲ್ಲಿ ಹೋಗ್ತಿದ್ದಂತಹ ಒಂದು ಕಾರಿಗೂ ಕೂಡ ಪ್ರಾರಂಭದಲ್ಲಿ ಡಿಕ್ಕಿ ಹೊಡೆದಿರುವಂತದ್ದು. ಆ ನಂತರ ರಸ್ತೆಯ ಎಡಭಾಗದಲ್ಲಿದ್ದಂತಹ ಸುಮಾರು 4 ಬೈಕ್ಗಳಿಗೂ ಕೂಡ ಡಿಕ್ಕಿ ಹೊಡೆದಿದೆ. ಆ ಒಂದು ಡಿಕ್ಕಿ ರಭಸಕ್ಕೆ ಬೈಕ್ ಸಮೇತ ಬಸ್ಸು ಕೂಡ ಹಳ್ಳಕ್ಕೆ ಬಿದ್ದಿದೆ. ದೃಶ್ಯದಲ್ಲಿ ನೋಡಿದ್ರೆ ಕೂಡ ಗೊತ್ತಾಗುತ್ತೆ. ಅಂದ್ರೆ KA 09F 5445 ನಂಬರಿನ ಈ ಒಂದು KSRTC bus ಮೈಸೂರಿಗೆ ಹೋಗ್ತಿದ್ದಂತ ಸಂದರ್ಭದಲ್ಲಿ ಈ ಒಂದು ರಸ್ತೆ ಅಪಘಾತ ಸಂಭವಿಸಿದಂತ ಪರಿಣಾಮವಾಗಿ ಇದಾಗಿರುವಂತಂದ್ರೆ ಈ ಒಂದು ಘಟನೆಯಲ್ಲಿ ಸುಮಾರು 8ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯಗಳಾಗಿದ್ರೆ KSRTC ಚಾಲಕನ ಕಾಲು ಕೂಡ ಮುರಿದಿದೆ ಅನ್ನುವಂಥದ್ದು ಕೂಡ ಈಗಾಗಲೇ ಮಾಹಿತಿ ತಿಳಿದು ಬಂದಿದೆ. ಗಾಯಾಳುಗಳನ್ನ Mandya ಮತ್ತೆ ಮೈಸೂರು ಖಾಸಗಿ ಆಸ್ಪತ್ರೆಗೆ ಕೂಡ ದಾಖಲು ಮಾಡಲಾಗಿದೆ, ಚಿಕಿತ್ಸೆ ಕೂಡ ಕೊಡಲಾಗ್ತಿದೆ. ಈ ಒಂದು ಡಿಕ್ಕಿ ರಭಸಕ್ಕೆ ಹಳ್ಳಕ್ಕೆ KSRTC bus ಬಿದ್ದಂತ ಪರಿಣಾಮ ಮುಂಭಾಗ ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿರುವಂತದ್ದು. ಅಂದ್ರೆ ಬಲಭಾಗ ಅಂದ್ರೆ ಡ್ರೈವರ್ನ ಬಲಭಾಗದಲ್ಲಿದ್ದಂತ ಅವೆಲ್ಲ ಏನ್ ವಸ್ತುಗಳಿರ್ತಾವ ಅವೆಲ್ಲವೂ ಕೂಡ ಮುರಿದು ಬಂದಿದೆ. ಸಂಪೂರ್ಣವಾಗಿ ಟೈರ್ ಕೂಡ ಬಸ್ಟ್ ಆಗಿರುವಂತದ್ದು. ಮುಂಭಾಗದ ದೃಶ್ಯದ ಏನ್ ಕಾಣ್ತಾ ಇದ್ರ, ಬಸ್ನ ಕೆಳಭಾಗದಲ್ಲಿ ಒಂದು ಬೈಕ್ ಕೂಡ ಸಿಲುಕಿ ಸಂಪೂರ್ಣವಾಗಿ ಬೈಕ್ ನುಜ್ಜುಗುಜ್ಜಾಗಿರುವಂತದ್ದು. ಈಗಾಗಲೇ ಸಂಬಂಧಪಟ್ಟಂತೆ Mandya ಗ್ರಾಮಾಂತರ ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಜೊತೆಗೆ Mandya SP Yathish ಅವರು ಕೂಡ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಂದ್ರೆ ಈ ಒಂದು ಅಪಘಾತದಲ್ಲಿ ಯಾವುದೇ ರೀತಿಯ ಸಾವು ನೋವುಗಳಾಗಿಲ್ಲ. ಆದ್ರೆ 8ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯ ಆಗಿದ್ರೆ ಚಾಲಕನ ಕಾಲು ಕೂಡ ಮುರಿದಿದೆ. ಈಗಾಗಲೇ KSRTC ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಕೂಡ ಈ ಒಂದು ಸ್ಥಳಕ್ಕೆ ಬಂದಿದ್ದಾರೆ. ಬಸ್ ಅನ್ನ ಮೇಲಕ್ಕೆ ಲಿಫ್ಟ್ ಮಾಡೋ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಕ್ರೇನ್ ಅನ್ನ ತಂದಿದ್ದಾರೆ. ಸ್ಥಳದಲ್ಲಿ ಭೀಕರ ರಸ್ತೆ ಅಪಘಾತ ಉಂಟಾದಂತ ಪರಿಣಾಮ ಚಾಲಕನ ಒಂದು ಅಜಾಗರೂಕತೆ, ಅತಿ ವೇಗವಾಗಿ ಬಂದಿದ್ದೆ ಈ ಒಂದು ಅಪಘಾತಕ್ಕೆ ಕಾರಣ ಅಂತಾನೂ ಕೂಡ ತಿಳಿದು ಬರ್ತಾ ಇದೆ. ಎಕ್ಸ್ಪ್ರೆಸ್ ಹೈವೇಲಿ ಹೋಗ್ತಿದ್ದಂತ KSRTC bus ಪ್ರಾರಂಭದಲ್ಲಿ ಡಿವೈಡರ್ಗೆ ಡಿಕ್ಕಿ ಹೊಡೆದು ಆನಂತರ ಸರ್ವಿಸ್ ರಸ್ತೆಗೆ ನುಗ್ಗಿ ಸರ್ವಿಸ್ ರಸ್ತೆಯಲ್ಲಿ ಹೋಗ್ತಿದ್ದಂತಹ ಕಾರು ಹಾಗೂ ಬೈಕ್ಗಳಿಗೆ ಡಿಕ್ಕಿಯನ್ನು ಹೊಡೆದು ಆನಂತರ ಹಳ್ಳಕ್ಕೂ ಕೂಡ ಬಿದ್ದಿರುವಂತದ್ದು. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಎಲ್ಲರೂ ಕೂಡ ಪಾರಾಗಿದ್ರು ಕೂಡ 8ಕ್ಕೂ ಹೆಚ್ಚು ಜನರು ಕೂಡ ಗಂಭೀರವಾದಂತಹ ಗಾಯಗಳಾಗಿದ್ದಾವೆ. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9 Mandya.